ಅಲ್ಲ, ನನ್ನ ಗೆಳೆಯ ಅಮರ್ನಾಥ್ ಅವರು ಉಳ್ಳವರ ನಡುವೆ ಅಂತ ಒಂದು ಪುಸ್ತಕ ಬಿಡುಗಡೆ ಮಾಡೋದ್ರ ಜೊತೆಗೆ ಪತ್ರಕರ್ತರ ಬಗ್ಗೆ ಮೂಲ ಸಂವೇದನೆಯನ್ನು ಇಟ್ಟುಕೊಂಡು ಅವರ ಮುಂದಿನ ಭವಿಷ್ಯಗಳಲ್ಲಿ ಕಷ್ಟದಲ್ಲಿರೋ ಪತ್ರಕರ್ತರ ಜೀವನ ಚೆನ್ನಾಗಿ ಸೆಟ್ಲ್ ಆಗಬೇಕು ಅನ್ನೋ ಒಂದು ಮಹತ್ತಾದಂಥ ಒಂದು ಕನಸನ್ನು ಇಟ್ಟುಕೊಂಡು ರೈತರ ಬಗ್ಗೆ ಬರೆದಂಥ ಒಂದು ಪುಸ್ತಕ ತುಂಬ ಅಪರೂಪವಾಗಿ ಮಾಡಿದ್ದಾರೆ. ಪ್ರತಿಯೊಬ್ಬರನ್ನು ವೇದಿಕೆ ಕರೆದು ಸನ್ಮಾನಿಸಿ ಗೌರವಿಸಿದ್ದಾರೆ. ಅವರ ಹೃದಯವಂತಿಕೆಗೆ, ಅವರ ಧ್ಯೇಯಕ್ಕೆ, ಅವರ ಗುರಿಗೆ ತುಂಬ ಒಳ್ಳೆಯದಾಗಲಿ. All the best.
ಅಕ್ಕರೆಯ ಸಹೃದಯರೇ, ನಿಮಗೆ ದೊಡ್ಡರಂಗೇಗೌಡನ ಹೃತ್ಪೂರ್ವಕ ನಮಸ್ಕಾರಗಳು. ಶ್ರೀ ಪಾಟೀಲ್ ಪುಟ್ಟಪ್ಪನವರು ಕನ್ನಡ ನಾಡಿನಲ್ಲಿ ಪಾಪು ಅಂತಲೇ ಪ್ರಸಿದ್ಧರು.
ಇವತ್ತಿನ ದಿನಗಳಲ್ಲಿ ಸುಮಾರು ಜನ ಪತ್ರಕರ್ತರು ಪ್ರಶಸ್ತಿಗಾಗಿ ಕೆಲಸ ಮಾಡಿದವರಲ್ಲ. ಪತ್ರಕರ್ತರು ಪತ್ರಕರ್ತರು ತನ್ನ ಹಿಂದಿನ ಏನು ಜೀವನ ಏನಿದೆ ಅದನ್ನು ಮರೆತು ಜನಕ್ಕೆ ಏನು ಸಂದೇಶ ಸಾರಿಸ್ಬೇಕು ಸಾರಬೇಕು ಅಂತಿದಾರೋ ಆ ಸಂದೇಶ ದಿನನಿತ್ಯ ಕಳಿಸ್ತಾ ಇದ್ದಾರೆ. ಆದರೆ ಆ ಪತ್ರಕರ್ತರಿಗೆ ಒಳ್ಳೆಯ ಗೌರವ ಇಲ್ಲಿ ತನಕ ಸರಿಯಾದ ರೀತಿ ಸಿಕ್ಕಿಲ್ಲ. ಆ ಉದ್ದೇಶ ಇಟ್ಕೊಂಡು ನಮ್ಮಂಥ ಪತ್ರಕರ್ತರಿಗೆ ತುಂಬ ಜನ ಕಷ್ಟದಲ್ಲಿದ್ದಾರೆ, ತುಂಬ ಜನ ತುಂಬ ರೀತಿ ಹೆಸರು ಮಾಡಿದ್ದಾರೆ, ಅವರ ಶ್ರಮ ತುಂಬ ಇದೆ. ಅಂಥವ್ರನ್ನ ಗುರುತಿಸಿ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಏನು ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಿದ್ದಾರೆ ಅಂಥವ್ರನ್ನ ಗುರುತಿಸಿ ಹಿರಿಯ ಪತ್ರಕರ್ತರಾದಂತಹ ಪಾಟೀಲ್ ಪುಟ್ಟಪ್ಪನವರ ಪ್ರಶಸ್ತಿನ ನೀಡಿ ಗೌರವಿಸಿದ್ದೀವಿ ನಾವು ಅವ್ರಿಗೆ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಕೆ ಕೆ ಕೃಷ್ಣಮೂರ್ತಿ, ಗಾಯಕ, ಸಂಗೀತ ನಿರ್ದೇಶಕ. ಇವತ್ತು ನನಗೂ ತುಂಬ ಖುಷಿಯಾಗಿದೆ ರೀ, ಯಾಕೆಂದರೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಭಾಳ ಅದ್ಭುತವಾದ ಕೆಲಸ ಮಾಡ್ತಾಯಿದೆ. ವರ್ಷ ಇಡೀ ಏನೇನಾದರೂ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾಯಿದೆ. ಇವತ್ತು ವಿಶೇಷವಾಗಿ ಪಾಟೀಲ್ ಪುಟ್ಟಪ್ಪ ಅವರ ಹೆಸರಿನಲ್ಲಿ ಒಂದು ಪ್ರಶಸ್ತಿನ ಕೂಡ ನೀಡ್ತಾ ಇದ್ದಾರೆ. ಒಂದು ಅತ್ಯಂತ ಪ್ರತಿಷ್ಠಿತವಾದ ಪ್ರಶಸ್ತಿ. ಬೇರೆ ಬೇರೆ ಭಾಗದಲ್ಲಿರ್ತಕ್ಕಂಥ ಪತ್ರಕರ್ತರನ್ನ ಆಯ್ದು ಹಿರಿಯ ಪತ್ರಕರ್ತರಿಗೆ ಈ ಒಂದು ಪ್ರಶಸ್ತಿಯನ್ನು ಕೊಡುವಂಥ ಒಂದು ಪ್ರಕ್ರಿಯೆ. ಕಾರ್ಯನಿರತ ಪತ್ರಕರ್ತರ ಸಂಘ ಕೋವಿಡ್ ಸಂದರ್ಭದಲ್ಲಿ ಮಾಡಿದ ಕೆಲಸಗಳನ್ನು ಕೂಡ ನಾವು ನೋಡಿದ್ದೀವಿ. ಹಾಗಾಗಿ ಈ ಕಾರ್ಯನಿರತ ಪತ್ರಕರ್ತರ ಸಂಘ ಯಾವಾಗಲೂ ಕಾರ್ಯನಿರತವಾಗೇ ಬಿಡುವಿಲ್ಲದೆ ಈ ಕೆಲಸದಲ್ಲಿ ತೊಡಗಿದೆ. ಜೊತೆ ಜೊತೆಗೆ ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು ಇಷ್ಟು ಅದ್ಭುತವಾದ ಕೆಲಸ ಮಾಡ್ತಾಯಿದೆ. ಹಾಗಾಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ನಿಮ್ಮ ಪ್ರೀತಿಯ ಡಾಕ್ಟರ್ ಕೆ ಕೆ ಕೃಷ್ಣಮೂರ್ತಿಯ ಪರವಾಗಿ ಅಭಿನಂದನೆಗಳು ಮತ್ತು ವಿಶೇಷವಾಗಿ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ವಿಶೇಷ ವಿಶೇಷವಾದ ಅಭಿನಂದನೆಗಳು. ನಮಸ್ಕಾರ.
ಮುಂದೆ ಬರ್ತಕ್ಕಂಥ ಕಿರಿಯ ಪತ್ರಕರ್ತರಿಗೆ ನಿಮ್ಮ ಸಲಹೆ, ಸಂದೇಶ.
ಪತ್ರಕರ್ತರು ವಸ್ತುನಿಷ್ಠವಾಗಿರಬೇಕು. ಪ ನನ್ನ ನನ್ನ ವಿಚಾರವಾಗಿ ಹೇಳಬೇಕು ಅಂತಂದರೆ, ಪತ್ರಕರ್ತರು ರಾಜಕಾರಣ ಒಂದು ಕಡೆ ಆದರೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಇದೆಯಲ್ಲ, ಇದು ತುಂಬ ಮುಖ್ಯ. ಇತ್ತೀಚೆಗೆ ಅದು ಒಂಥರ ಮರೆಯಾಗೋಗ್ತಾ ಇದೆ ಅಂತ ಅನಿಸ್ಬಿಡುತ್ತೆ. ಸಾಮಾಜಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಸ್ವಲ್ಪ ಹೆಚ್ಚು ಒತ್ತನ್ನು ಕೊಟ್ಟರೆ ಈ ನಾಡಿನ ಸಂಸ್ಕೃತಿ ಮತ್ತು ಸಂಸ್ಕಾರ ಬಹಳ ವಿಶ್ವಮಟ್ಟದಲ್ಲಿ ಪಸರಿಸೋಕ್ಕೆ ಅದು ಸಹಕಾರಿಯಾಗುತ್ತೆ ಅನ್ನುವಂಥದ್ದು ನನ್ನ ಅನಿಸಿಕೆ.
ನಮಸ್ಕಾರ. ನಮ್ಮ ಜನದನಿಯ ಇವರ ಜೊತೆಗೆ ಜನದನಿಯ
ನಮಸ್ಕಾರ, ನಾನು ಜಿ ಮುಮ್ತಾಜ್ ಅಲೀಮ್ ಅಂತ. ಈ ಸರಿ ನನಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಸಕ್ತ ಸಾಲಿನ ಒಂದು ಪ್ರಶಸ್ತಿಯನ್ನು ಅನೌನ್ಸ್ ಮಾಡಿದ್ದಾರೆ. ಪಾಟೀಲ್ ಪುಟ್ಟಪ್ಪನವರು ತುಂಬ ಮೇಧಾವಿ ಪತ್ರಕರ್ತರು, ಭೀಷ್ಮ ಪ ಪ ಮಹಾಪತ್ರಕರ್ತರು ಅವರು. ಎಲ್ಲ ಪತ್ರಕರ್ತರಿಗೆ ಮಾದರಿಯಾಗಿರುವಂತಹ ಒಂದು ಅಂಥ ಒಂದು ಮೇಧಾವಿಯ ಪ್ರಶಸ್ತಿ ನನಗೆ ಸಲ್ಲಿರುವಂಥ ನನಗೆ ಒಂದು ವೈಯಕ್ತಿಕವಾಗಿ ಒಂದು ಸಂತಸದ ವಿಚಾರ ಮತ್ತು ಇಡೀ ಪತ್ರಕರ್ತರ ಕುಲಕ್ಕೆ ಒಂದು ಅಭಿಮಾನ, ಹೆಮ್ಮೆಯ ವಿಷಯ ಅಂತ ನಾನಂತೂ ಭಾವಿಸ್ತೀನಿ. ನನ್ನನ್ನು ಪ್ರಶಸ್ತಿ ಆಯ್ಕೆ ಮಾಡಿದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ನನ್ನ ಅನಂತಾನಂತ ಕೃತಜ್ಞತೆಯನ್ನು ಕೂಡ ನಾನು ಸಮರ್ಪಣೆ ಮಾಡೋಕ್ಕೆ ಇಷ್ಟಪಡ್ತೇನೆ.
ಎಷ್ಟು ವರ್ಷಗಳಿಂದ ತಾವು ಪತ್ರಿಕೋದ್ಯಮದಲ್ಲಿದ್ದೀರಾ ಮತ್ತು ಎಷ್ಟು ಪ್ರಶಸ್ತಿಗಳು ತಮಗೆ ಸಂದಿದೆ ಇಲ್ಲಿವರೆಗೂ?
ಕಳೆದ ನಾನು ಇಪ್ಪತ್ತ ಐದು ವರ್ಷಗಳಿಂದ ಪತ್ರಿಕೋದ್ಯಮದಲ್ಲಿದ್ದೇನೆ. ಮೈಸೂರಿನಲ್ಲಿ ಆಂದೋಲನ ಪತ್ರಿಕೆ, ಪಾಟೀಲ್ ಪುಟ್ಟಪ್ಪ ಅವರ ಗರಡಿನಲ್ಲೇ ಪಳಗಿದಂತಹ ದಿವಂಗತ ರಾಜಶೇಖರ್ ಕೋಟಿ ಅವರ ಸಂಪಾದಕತ್ವದ ಆಂದೋಲನ ಪತ್ರಿಕೆಯಿಂದ ನನ್ನ ವೃತ್ತಿ ಜೀವನ ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರನೇ ಸಾಲಿನಲ್ಲಿ ನಾನು ಪ್ರಾರಂಭ ಮಾಡಿದೆ ಮೈಸೂರಿನಿಂದ. ನಾನು ಆ್ಯಕ್ಚುಲಿ ಹಿಸ್ಟ್ರಿ, ಇತಿಹಾಸ ಎಮ್ ಎ ಮುಗಿಸಿ ನಂತರ ಎಲ್ ಎಲ್ ಬಿ ಓದ್ತಿರ್ಬೇಕಾದ್ರೆ ರಾಜಶೇಖರ್ ಕೋಟಿ ಅವರು ನನಗೆ ಕರೆ ಮಾಡಿ ಇದೊಂದು ಅವಕಾಶನ, ಪತ್ರಕರ್ತನಾಗುವಂಥ ಒಂದು ಅವಕಾಶವನ್ನು ಕಲ್ಪಿಸಿದ್ರು. ಆವತ್ತಿಂದ ನಾನು ಪ್ರಿಂಟ್ ಮೀಡಿಯಾದಲ್ಲಿ ಜನವಾಹಿನಿ ಪೇಪರು, ವಿಜಯ ಕರ್ನಾಟಕ ಪತ್ರಿಕೆ, ಅದಾದ ನಂತರ ನಾನು ವಿಷುವಲ್ ಮೀಡಿಯಾ ಕಡೆ ಬಂದೆ. ವಾರ್ತಾಭಾರತಿನಲ್ಲೂ ಸ್ವಲ್ಪ ದಿನ ಕೆಲಸ ಮಾಡಿದೆ. ವಿಷುವಲ್ ಮೀಡಿಯಾದಲ್ಲಿ ಮೊದಲನೇದು ಸಮಯ ಟಿ ವಿ, ಸುದ್ದಿ ಟಿ ವಿ, ಸುವರ್ಣ ನ್ಯೂಸ್ ಚಾನಲ್ನಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಮತ್ತು ಬೆಂಗಳೂರು ಮತ್ತು ದೆಹಲಿನಲ್ಲೂ ಕೂಡ ಕೆಲ ಕಾಲ ನಾನು ಕೆಲಸ ಮಾಡಿ ಸ್ವಲ್ಪ ಅನುಭವ ಪಡೆದಂತಹ ಹೆಗ್ಗಳಿಕೆ ನಂದು.
ಈಗ ತಾವು ಯಾವ ಪತ್ರಿಕೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀರಿ?
ಈಗ ನಾನು ನಂದೇ ಈ ವರದಿ ಅನ್ನೋ ಹೆಸರಿನಲ್ಲಿ ಒಂದು ವೆಬ್ ಪೋರ್ಟಲ್ ಥರ ಮಾಡಿದ್ದೀನಿ. ಜೊತೆಗೆ ಫೋಕಸ್ ಕ್ರಿಯೇಷನ್ಸ್ ಅಂತ ನಂದು ಒಂದು ಪ್ರೊಡಕ್ಷನ್ ಹೌಸ್ ಕೂಡ ಆರ್ ಟಿ ನಗರದಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಅದು ನನಗೆ ಈಗ ಸದ್ಯಕ್ಕೆ ಹೊಟ್ಟೆಪಾಡಿನ ಕೆಲಸ ಅದು.
ನಿಮಗೆ ಒಳ್ಳೆಯದಾಗಲಿ, ಇದೇ ರೀತಿ ಪ್ರಶಸ್ತಿಗಳು ಹಲವಾರು ಬರಲಿ ಅಂಥೇಳಿ ನಿಮಗೆ ಶುಭಾಶಯವನ್ನು ಹಾರೈಸ್ತಾ ಈ ಒಂದು ಇದು ಮಾಡ್ತಾ ನಮಸ್ಕಾರ
Thank you thank you thank you very much.
Sir.